ನೋಡಿ, ನಮ್ಮಮ್ಮ ಯಾವ ರೇಂಜಿಗೆ ರೆಡಿ ಆಗೋರೆ, ಫುಲ್ ಹಂಗೆ ಮಿಂಚ್ತಾವ್ರೆ.
ರೆಡಿ ಆಗಿದ್ದೀನಾ?
ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದಾರೆ? ಫುಲ್ ಸಕ್ಕತ್ತಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಮ್ಮಮ್ಮ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ವಿ. ನೋಡಿ, ನಮ್ಮಮ್ಮ ಫುಲ್ ರೆಡಿ ಆಗಿಬಿಟ್ಟವ್ರೆ, ಮಿಂಚ್ತಾವ್ರೆ ಹಂಗೆ. ಹಾಂ, ನೋಡಿ ಹೆಂಗೆ ನಗ್ತವ್ರೆ ಮಿಂಚ್ತಾ ಇದೆಯಾ ಅಂದಿದ ತಕ್ಷಣ. ಹಾಂ, ಬನ್ನಿ, ಹೊರಗಡೆ ಹೋಗ್ತಾ ಇದ್ವಿ. ನೋಡಿ, ಫುಲ್ ರೆಡಿ ಆಗೋರೆ, ಹೆಂಗೆ ರೆಡಿ ಆಗೋರೆ ಅಂತ ನೋಡಿ. ಬಿಸಿಲು ಇದೆ, ಮಳೆನೂ ಬರ್ತಾ ಇದೆ, ಹನಿ ಆಗ್ತಾ ಇದೆ. ಈಗ ಹೊರಗಡೆ ಹೋಗ್ತಾ ಇದ್ದೀವಿ, ನೋಡೋಣ ಮಳೆ ಬರ್ತಾ ಹೆಂಗೆ ಅಂತ ಗೊತ್ತಿಲ್ಲ. ಮೋಡ ಏನಿಲ್ಲ ಅಷ್ಟೊಂದು. ನೋಡಿ, ಅಲ್ಲಲ್ಲೇ ಇದೆ ಒಂದು ಸ್ವಲ್ಪ ಸ್ವಲ್ಪ ಮೋಡ. ನೋಡೋಣ ಮಳೆ ಬರ್ತಾ ಹೆಂಗಂತ. ಬಂದು ಸ್ವಲ್ಪ ಹನಿ ಹಾಕಿ ನಿಂತ್ಬಿಡ್ತು. ಬನ್ನಿ ಹೋಗೋಣ. ನೋಡಿ, ಹೋಗ್ತಾವ್ರು ನಮ್ಮಮ್ಮ. ನೋಡಿ ಹೆಂಗೆ ಕಾಣ್ತಾ ಇದೆ ಆಕಾಶ. ಇಲ್ಲಿ ನಮ್ಮಮ್ಮ ನೇರಳೆ ಹಣ್ಣು ಕೀಳ್ತಾವ್ರೆ. ನೋಡಿ, ನವಿಲ್ ನವಿಲ್ ಕೂಗ್ತೈತೆ. ಗೈಸ್, ತಾವರೆಕೆರೆಗೆ ಬಂದಿದ್ವಿ, ಸ್ವಲ್ಪ ಕೆಲಸ ಇತ್ತು. ಇಲ್ಲೆಲ್ಲ ಕೆಲಸ ಮುಗೀತು. ಈಗ ಇಲ್ಲಿಂದ ಮಂಚನಬೆಲೆ ಡ್ಯಾಮ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಮಂಚನಬೆಲೆ ಡ್ಯಾಮ್ ಇಲ್ಲಿಂದ ಹತ್ರ, ಅದಕ್ಕೋಸ್ಕರ ಡ್ಯಾಮ್ ಹತ್ರ ಹೋಗಿ ಒಂದು ವ್ಯೂ ಪಾಯಿಂಟ್ ನೋಡಿಕೊಂಡು ಹಾಗೆ ಮನೆಗೆ ಹೋಗೋಣ ಅಂತಿದ್ದೀವಿ. ಯಾಕೆ ಅಂತಂದರೆ ನಾವಮ್ಮ ನೋಡಿಲ್ಲ ಮಂಚನಬೆಲೆ ಡ್ಯಾಮ್ನ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ಈಗ. ನೋಡಿ, ಬೆಂಗಳೂರ ಸ್ವಲ್ಪ ಕೋರ್ ಬೆಂಗಳೂರಿಂದ ಆಚೆ ಇದ್ದೀವಿ. ಯಾವ ಥರ ಇದೆ ಅಂತ ನವಿಲೆಲ್ಲ ಕೂಗ್ತಾ ಇದ್ದಾವೆ ಇಲ್ಲಿ. ನೋಡಿ, ಹಸು ದನಕರುಗಳೆಲ್ಲ ಮೇಯ್ತಾ ಇದ್ದಾವೆ. ನೋಡಿ, ಜಾಸ್ತಿ ಮನೆ ಇಲ್ಲ, ಅದಕ್ಕೆ ನೋಡಿ ಎಷ್ಟು ಸೈಲೆಂಟಾಗಿದೆ ಅಂತ ಏರಿಯಾ. ಬನ್ನಿ ಹೋಗೋಣ. ನೋಡಿ, ಹಸುಗಳೆಲ್ಲ ಹೆಂಗೆ ಮೇಯ್ತಾ ಇದ್ದಾವೆ. ಸುತ್ತಮುತ್ತ ಯಾವ ಥರ ಇದೆ ನೋಡಿ ಹಸಿರು ಫುಲ್ಲು ಫುಲ್ಲೆಲ್ಲ ಒಣಗೋಗಿತ್ತು ಬೇಸಿಗೆಗಾಲದಲ್ಲಿ. ಮಳೆ ಬಂದಿದ್ದ ತಕ್ಷಣ ಹಂಗೆ ಫುಲ್ಲು ಚಿಗುರ್ಕೊಬಿಟ್ಟಿದ್ದಾವೆಲ್ಲ. ಎಷ್ಟು ಹಸ್ರಾಗಿ ಕಾಣ್ತಾ ಇದೆ ನೋಡಿ. ಗೈಸ್, ನೋಡಿ, ಅಂತೂ ಇಂತೂ ಬಂದ್ವಿ. ಇದೇ ಮಂಚನಬೆಲೆ ಡ್ಯಾಮು. ನೋಡಿ, ಇಲ್ಲಿಂದ ಹೆಂಗಿದೆ, ಇನ್ನು ಮೇಲ್ಗಡೆ ಹೋದ್ರೆ ಅಲ್ಲಿ ವ್ಯೂ ಚೆನ್ನಾಗಿ ಕಾಣುತ್ತೆ. ನೋಡಿ, ಅಲ್ಲಿ ಮೇಲ್ಗಡೆ ಹೋದರೆ ಫುಲ್ ಟಾಪ್ ವ್ಯೂ ಕಾಣುತ್ತೆ. ಅಲ್ಲೆಲ್ಲ ಜನ ಇದ್ದಾರೆ ಸ್ವಲ್ಪ, ಅದಕ್ಕೆ ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ. ನೋಡಿ, ರೋಡು ಅದು ಹಂಗೆ ಹೋಗುತ್ತೆ ಡ್ಯಾಮ್ಗೆ, ಕಾಣ್ತಾ ಇರ್ಬೋದು ಅಲ್ಲಿ. ಚಂದ್ರಮ್ಮ ನೋಡು ಹೆಂಗೈತೆ.
ಸಖತ್ತಾಗೈತೆ.
ಬೇಸಿಗೆಗಾಲದಲ್ಲಿ ಬಂದಾಗ ಫುಲ್ಲು ಒಣಗೋಗಿತ್ತಿದ್ದು, ಒಂಚೂರು ಹಸಿರಿರ್ಲಿಲ್ಲ. ನೋಡಿ, ಆಗಲೇ ಒಂಚೂರು ಮಳೆ ಬಿದ್ದಿದ ತಕ್ಷಣ ಯಾವ ಥರ ಫುಲ್ಲು ಟ್ರಾನ್ಸ್ಫಾರ್ಮ್ ಆಗಿಬಿಟ್ಟೈತೆ ಗ್ರೀನ್ ಅಂತ. ಬನ್ನಿ ಮೇಲ್ಗಡೆ ನೋಡೋಣ. ನೋಡಿ, ಇಲ್ಲೊಂದು 5-10 ನಿಮಿಷ ಕೂತ್ಕೊಂಡ್ರೆ ಪೀಸಾಗಿ ಒಬ್ಬರೇ ಒಂಥರ ಏನೋ ಮನಃಶಾಂತಿ ಅನ್ನೋದು ಸಿಗುತ್ತೆ. ನೋಡ್ಬೋದು ಹೆಂಗಿದೆ ಅಂತ. ಗಾಳಿ ಬೀಸ್ತಾ ಇರೋದಕ್ಕೂ ಅದಕ್ಕೂ ಸಖತ್ತಾಗೈತೆ.
ನೋಡಿ, ಅದೇ ಸಾವಂದುರ್ಗ ಬೆಟ್ಟ ಅಲ್ಲಿ ಕಾಣ್ತಾ ಇದೆ ಅನ್ಕೋತೀನಿ. ನೋಡಿ, ಇಲ್ಲಿಂದ ಒಂದು ಸ್ವಲ್ಪ ಚೆನ್ನಾಗಿ ವ್ಯೂ ಕಾಣುತ್ತೆ ಡ್ಯಾಮ್ದು. ಗೇಟು ಅಲ್ಲಿಗೆ ಬರುತ್ತೆ ನೋಡಿ, ಅಲ್ಲೆಲ್ಲ ಬರುತ್ತೆ ಅಲ್ಲಿ ಗೇಟು ಎಂಟ್ರೆನ್ಸ್, ಅದೇ ನೀರು ಹೋಗುತ್ತಲ್ಲ ಅಲ್ಲಿ ಬರುತ್ತೆ. ಇದು ಫುಲ್ಲು ಡ್ಯಾಮು ನೋಡ್ಬೋದು. ಸುಮಾರು ಜನ ಬಂದಿದ್ದು ಹೋಗ್ತಾರೆ ಇಲ್ಲಿ. ನೋಡಿ ಹೆಂಗಿದೆ ಗ್ರೀನರಿ. ಹೆಂಗೈ ಚಂದ್ರಮ್ಮ, ತಲೆ ಆಡ್ಸರ ಏನು? ಏನು ಸೂಪರು?
ನೇಚರ್.
ಗೈಸ್, ಟೈಮೆಲ್ಲ ಸ್ಪೆಂಡ್ ಮಾಡಿ ಒಂದು 10 ನಿಮಿಷ ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ಒಂದೆರಡು ಫೋಟೋ ತೆಗ್ಸ್ಕೊಂಡ್ರು ಡಿಪಿಗೆ ಹಾಕ್ಕೊಳಕ್ಕೆ. ನೋಡಿ, ಎಲ್ಲಿ ಬಂದರೂ ಅಷ್ಟೇ ಜನ ಕಸ ಹಾಕೋದು ಮಾತ್ರ ಬಿಡಲ್ಲ. ನೋಡಿ, ಎಲ್ಲಿ ನೋಡಿದ್ರು ಕಸ, ಸಿಗರೆಟ್ ಪ್ಯಾಕು, ಜ್ಯೂಸ್ ಬಾಟ್ಲು, ಅದು ಇದು ಕವರು ಎಲ್ಲಾನು ತಂದು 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 ಬಿಸಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ದಯವಿಟ್ಟು ಈ ಕೆಲಸ ಮಾಡಬೇಡಿ. ನೋಡಿ, ನಮ್ಮಮ್ಮ ಏನೋ ಹುಡುಕ್ತಾವ್ರೆ. ಓ, ಬೇವಿನ ಸೊಪ್ಪೇನೋ, ಬೇವಿನ ಕಡ್ಡಿ ಏನೋ ಎತ್ಕೋತಾರೆ. ನಮ್ಮಮ್ಮ ಬೇವಿನ ಸೊಪ್ಪು ಕಿತ್ಕೊಂಡವ್ರೆ. ಅವಾಗವಾಗ ಸ್ವಲ್ಪ ಕೋಪ ಬಂದಾಗ ಇಳಿ ತೆಗಿಯೋಕೆ ನಮ್ಮ ಅಮ್ಮನಿಗೆ ಅದರಲ್ಲಿ ಅವಾಗ ಕೋಪ ಬರ್ತಾ ಇರ್ತದೆ ಅವ್ರಿಗೆ ಬೆಳಗ್ಗೆ ಎದ್ದಿದ ತಕ್ಷಣ. ಅವಾಗ ಬೇವಿನ ಸೊಪ್ಪು ತಗೊಂಡು ಸ್ವಲ್ಪ ಮುಖದ ಹತ್ರ ಇಳಿ ತೆಗೆದ್ರೆ ಸಮಾಧಾನ ಆಗೋಗ್ತಾರೆ. ಅದಕ್ಕೆ
ನಿನಗೆ ಮೇಳಿ ತೆಗೆದ್ರೆ ಅವಾಗ.
ಹಾಂ, ಅದಕ್ಕೋಸ್ಕರ ಚಪ್ಪಲಿ ತೆಗೆದ್ಬಿಟ್ಟು ಒಂದು 5 ನಿಮಿಷ ಮಣ್ಣಲ್ಲಿ ನಿಂತ್ಕೋ.
ನಂಗೆ ಕಾಲು ನೋವು ಬರ್ತದಲ್ಲ.
ಅಲ್ಲಿ ಮಣ್ಣಲ್ಲಿ ನಿಂತ್ಕೊ, ನೈಸಾಗಿರೋ ಮಣ್ಣಲ್ಲಿ. ಇದೇನೈತೆ, ಜಾಸ್ತಿ ಚಪ್ಪಲಿ ಹಾಕೊಂಡು ಮನೇಲೇ ಇರ್ತಾರಲ್ಲ ಅಂಥವ್ರು ಈ ಥರ ಮಣ್ಣಲ್ಲಿ ನಿಂತ್ಕೊಂಡ್ರೆ
ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿದೆ.
ಏನು ಬ್ಲಡ್ ಸರ್ಕ್ಯುಲೇಷನ್?
ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗುತ್ತೆ. ಮಸಾಜ್ ಮಾಡ್ಕೊತಾರಲ್ಲ ಇದು, ಅಲ್ಲಿ ಮಸಾಜ್ ಆಗುತ್ತೆ. ಅದು ಅದೇ ಥರನೇ ಇದು, ಅದೇ ಥರ ಮಸಾಜ್.
ಮಸಾಜ್ ಒಂದು ನೋಡಿ ಎಷ್ಟು ಚೆನ್ನಾಗಿ ಅನ್ನಿಸ್ತದೆ ನಿಂತ್ಕೊಂಡ್ರೆ.
ಅವಾಗೆಲ್ಲ ನಾವು ಊರಲ್ಲಿ ಇರ್ಬೇಕಾದ್ರೆ ಬರಿಗಾಲಲ್ಲೇ ಓಡಾಡ್ತಿದ್ವಿ.
ಈಗ
ಅವಾಗೇನು ಅನ್ನಿಸ್ತಿರ್ಲಿಲ್ಲ. ಈಗ ಇಲ್ದಿರೋದೇ ಕಾಯಿಲೆ.
ಆಗ 60 ವರ್ಷ, 70 ವರ್ಷ, 80 ವರ್ಷ ಆದ್ರೆ ಕಾಯಿಲೆ ಗೊತ್ತಿರಲಿಲ್ಲ. 100 ವರ್ಷಕ್ಕೂ ಕಾಯಿಲೆ ಇರ್ತಿರ್ಲಿಲ್ಲ.
ಅವಾಗೆಲ್ಲ ತಲೆನೋವು ಬಂದ್ರೆ
ಎದ್ದು ಓಡಾಡೋಕ್ಕಾಗ್ದೇನೆ ಒಂದು ಮೂಲೆಯಲ್ಲಿ ಕುತ್ಕೊಂಡು ಊಟ ಮಾಡೋರು ಆಗಿನ ಕಾಲದಲ್ಲಿ. ಆ ಥರ ಕಾಯಿಲೆ ಬರ್ತಾ ಇರಲಿಲ್ಲ. ಈಗ 25 ವರ್ಷದ ಹುಡುಗನಿಗೆ ಹಾರ್ಟ್ ಅಟ್ಯಾಕು, ಹುಟ್ತಾರ ಮಗನಿಗೆ, ಮಕ್ಳುಗಳಿಗೆ ಶುಗರು. ನೋಡಿ ಹೆಂಗೆ ಕಾಣ್ತಾ ಇದೆ ಅಂತ ಎನ್ವಿರಾನ್ಮೆಂಟ್.
ಇಲ್ಲಿ ಕರ್ಕೊಂಬಂದಾನೆ ಗಾಯ್ಸ್, ತಿನ್ನಕ್ಕೆ ಏನು ತಂದಿಲ್ಲ ನಾನು, ತಿನ್ನಕ್ಕೆ ಏನು ಕೊಡ್ಸಿಲ್ಲ, ಸುಮ್ಮನೆ ನೋಡು ಅಂತ ಕರ್ಕೊಂಬಂದ.
ತಿನ್ಬಾರ್ದು ನೀನು ಹೇಳ್ದಲ್ಲ ಈಗ, ಇಲ್ದರ ಕಾಯಿಲೆ ಬರುತ್ತೆ ಅದು ಇದು ಅಂತ, ಹಂಗೆ ಅದಕ್ಕೆ ತಿನ್ನಬಾರ್ದು ಏನನ್ನು. ಬರೀ ಅದ್ಯಾರೋ ಹೇಳ್ತಾರಲ್ಲ, ಬಿಸಿ ರಾಗಿ ಹಿಟ್ಟು ಡೋಲೋ 650 ಮಾತ್ರೆ ಅಂತ, ಹಂಗೆ ಬಿಸಿ ರಾಗಿ ಹಿಟ್ಟು ಬೇಳೆ ಸಾರು.
ಮುದ್ದೆ.
ಹಾಂ.
ಅದನ್ನೇ ಮಾಡ್ಕೊಂಡು ತರ್ಬೇಕು ನನಗೆ.
ಹಾಂ, ಆಯ್ತು ಆಯಿತು. ಇನ್ನೇನು ಹೊರಡೋ ಅಂತ ಟೈಮ್ ಆಯಿತು, ಹೊರಡ್ತಾ ಇದ್ದೀವಿ. ಟೈಮ್ ಆಗೋಗುತ್ತೆ ಇನ್ನೇನು ಹೋಗೋಷ್ಟರಲ್ಲಿ ಒಂದು 6, 6:30 ಆಗಿಬಿಡುತ್ತೆ. ಯಾಕೆಂದರೆ ನೋಡಿ ಮಳೆ ಬರೋ ಥರ ಆಗಿದೆ, ಸ್ವಲ್ಪ ಮಳೆ ಸಡನ್ನಾಗಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಯಾವುದಕ್ಕೂ ಸುಮ್ಮನೆ ನೆನ್ಕೊಂಡು ಹೋಗ್ಬೇಕಲ್ಲ ಇಲ್ಲಿಂದ, ಅದಕ್ಕೋಸ್ಕರ ಪಲ್ಸರ್ ತಂದಿಲ್ಲ, ನನ್ನ ಡಿಸ್ಕವರ್ ತಂದಿದ್ದೀನಿ. ನೋಡಿ, ಇದಕ್ಕಿಂತ ಗಾಡಿ ಬೇಕಾ? ಗಾಡಿ ತೊಗೋಬೇಕು. ನಮ್ಮಮ್ಮ ಹೊಸ ಗಾಡಿ ತೊಗೊತಾ ಇದ್ರು, ಒಂದು 5 ಲಕ್ಷ ಕ್ಯಾಶ್ ಕೊಡ್ತೀನಿ ಅಂತ.
ಹ್ಮ್.
ಹಾಂ ನೋಡಿ, ಎಷ್ಟು 5 ವರ್ಷ ಆಯ್ತಲ್ಲ ಗಾಡಿ ತೊಗೊಂಡಿದ್ದು, ತೊಗೋಬೇಕು ಹೊಸ ಗಾಡಿ.
ವರ್ಷ ಜಾಸ್ತಿ ಆಯ್ತು.
ಹಾಂ ಇದು 6 ವರ್ಷ ಆಯ್ತದೆ ಈ ವರ್ಷ ತಗೊಂಡು, 6 ವರ್ಷ ಆಗುತ್ತೆ ಈ ಗಾಡಿ ತಗೊಂಡು.
ಮತ್ತೆ.
ನೋಡಿ ಹೆಂಗಿದೆ ಗಾಡಿ ಕಂಡೀಷನು. 70,000 ಓಡಿಸಿದ್ದೀನಿ ಈ ಗಾಡಿಯಲ್ಲಿ. ಮೈಲೇಜ್ ಚೆಕ್ ಮಾಡಬೇಕು, ಇಷ್ಟರಲ್ಲೇ ಮೈಲೇಜ್ ಚೆಕ್ ಮಾಡ್ತೀನಿ ಎಷ್ಟು ಬರ್ತಾಯಿದೆ ನೋಡೋಣ ಅಂತ. ಹೆಂಗಿದೆ ಗಾಡಿ ಕಂಡೀಷನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಟೈರು ಎರಡು ಹೊಸದು ಹಾಕ್ಸಿದ್ದು, ರೀಸೆಂಟಾಗಿ ಹಾಕ್ಸಿದ್ದು. ಇದು ಹಾಕ್ಸಿದ್ದು ಒಂದು ವಾರಕ್ಕೇ ಮೊಳೆ ಏನಾಗಿದೆ, ಈ ಥರ ಬೀಡಿಂಗಿಗೆ ಹೊಡೆದ್ಬಿಟ್ಟು ಡ್ಯಾಮೇಜ್ ಆಗಿಬಿಟ್ಟಿದೆ. ಇಲ್ಲಿ ಪಂಚರ್ ಹಾಕೋಕ್ಕಾಗಲ್ವಂತೆ, ಏರ್ ಹೋಗ್ತಾನೆ ಇರುತ್ತೆ. ಇಲ್ಲೆಲ್ಲರೂ ಆಗಿದ್ರೆ ಹಾಕ್ಬೋದಾಗಿತ್ತು, ಇಲ್ಲೆಲ್ಲೂ ಒಂದು ಪಂಚರ್ ಆಗಿಲ್ಲ. ಈ ಬೀಡಿಂಗ್ ಹತ್ರ ಅಂದರೆ ಇಲ್ಲಿ ಹೊಡೆದು ಏನಾಯಿತು, ಇಲ್ಲಿ ಬಂದ್ಬಿಟ್ಟಿತ್ತು, ಮೊಳೆ ಚುಚ್ಚಿ ಡ್ಯಾಮೇಜ್ ಆಗಿತ್ತು, ಅದಕ್ಕೋಸ್ಕರ ಏರ್ ಹೋಗ್ತಾಯಿತ್ತು. ಟ್ಯೂಬ್ ಹಾಕಿಸ್ಬೇಕು, ಟ್ಯೂಬ್ಲೆಸ್ ಇನ್ನು ಹೋಯ್ತದು, ಟ್ಯೂಬ್ಲೆಸ್ ಆಗಲ್ಲ ಅಂತಂದರು. ಇನ್ನೇನು ಮಾಡೋದು, ಹಾಕ್ಸೋದು ಹಾಕ್ಸ್ಬಿಟ್ಟಿದ್ದೀನಿ. ನೋಡಿ ಹೊಸ ಟೈರ್, ಇನ್ನೂ ಅಷ್ಟು ಟೈರ್ ಓಡಿಸ್ಬೇಕಲ್ಲ, ಅದಕ್ಕೋಸ್ಕರ ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬಿಟ್ಟಿದ್ದೀನಿ ಹಂಗೆ. ನೋಡ್ಬೇಕು, ಎಲ್ಲರೂ ದೂರ ದೂರ ಹೋದರೆ ಟ್ಯೂಬ್ಲೆಸ್ ಹಾಕ್ಸ್ಬೇಕಾಗುತ್ತೆ. ಈಗ ಎಲ್ಲೂ ದೂರ ಹೋಗ್ತಾಯಿಲ್ಲ, 220 ಇದೆಯಲ್ಲ ಅದರಲ್ಲೇ ಓಡಾಡ್ತಾ ಇದ್ದೀನಿ. ಸಿಟಿಯಲ್ಲಿ ಓಡಾಡಿದ್ರೆ ಈ ಗಾಡಿನ ಯೂಸ್ ಮಾಡ್ತೀನಿ ಜಾಸ್ತಿ. ಬನ್ನಿ ಓಡೋಣ, ಹೋಗೋಣ. ಗಾಡಿ ಓಡಿಸ್ತೀಯಾ? ನಾನು ಹಿಂದೆ ಕೂತ್ಕೋತೀನಿ. ಸರಿ ಹತ್ತು.
ಹೋಯ್ತದ?
ಆಯಿತು. ನೋಡಿ ಅಮ್ಮ ಅಲ್ಲೋಗಿ ನಿಂತ್ಕೊಂಡು ಕಾಯ್ತಾವ್ರೆ, ಹಾಂ ಎಲ್ಲಿ ಬರ್ತಾವನೆ ಇಲ್ವಾ ಅಂತ. ನೋಡಿ ಇದು ದೊಡ್ಡ ಮರ ಹೆಂಗಿದೆ ಅಂತ, ಗ್ರೀನ್ ಕಲರ್ ಹೆಂಗೈತೆ ನೋಡು, ಹಸಿರು ಎಲ್ಲ ಎಷ್ಟು ದೊಡ್ಡದಾಗಿದೆ ಅಂತ ಮರ. ನೋಡಿ ಜಸ್ಟ್ ಈಗ ಮನೆಗೆ ಬಂದ್ವಿ. ಮನೆಗೆ ಬಂದ್ಬಿಟ್ಟು ಬಜ್ಜಿ ತಂದಿದ್ದೆ, ಬಜ್ಜಿ ಮತ್ತು ಸಮೋಸ. ನೋಡಿ ನಮ್ಮಮ್ಮ ಅಲ್ಲಿ ಕೂತ್ಕೊಂಡು ತಿಂತವ್ರೆ ಕೆಳಗಡೆ. ನೋಡಿ ಮೆಣಸಿನ್ಕಾಯಿ ಬಜ್ಜಿ ಫುಲ್ ಖಾರ ಇದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.